ನಾನು ಕೇಳೋದೊಂದು, ನೀವು 1 vs 3 ಆಡಕ್ಕೆ ರೆಡಿ ಇದ್ದೀರಾ ಇಲ್ವಾ?
ಆಡೋಣ ಬಾ ಬಾಯ್, ಮೊನ್ನೆ ನೆಟ್ವರ್ಕ್ ಇರಲಿಲ್ಲ, ಈಗ ಹೊಡಿತೀವಿ.
ಹೌದಪ್ಪ ಹೌದು, ವಿಡಿಯೋ ಎಲ್ಲ ನೋಡಿದೀವಿ ನಾವು ಮೊನ್ನೆ, ಸಖತ್ ವ್ಯೂಸ್ ಬಂದಿದೆ. ನಮ್ಮಿಂದ ವ್ಯೂಸ್ ತಿಂತಿದ್ದೀರಾ, ನಾವಿದ್ದೀರಾ ಅಂತ ನೀವಿದ್ದೀರಾ ಅಷ್ಟೇ.
ನಾವೇನೋ ಆಡ್ತೀವಿ, ನೀನ್ ವಿಡಿಯೋ ಡಿಲೀಟ್ ಮಾಡ್ತೀಯಾ? ನೀನ್ ವಿಡಿಯೋ ಡಿಲೀಟ್ ಮಾಡ್ತೀಯಾ? ನೀನ್ ವಿಡಿಯೋ ಡಿಲೀಟ್ ಮಾಡ್ತೀಯಾ?
ಇದೇ ಮಾತುಗಳೇ ನನಗೆ ಅವ್ರು ಅಂದಿದ್ದ ಮಾತುಗಳು. ನಾನು ಯಾವತ್ತಾದರೆ ನಾನು ಕಸ್ಟಮ್ ಆಡ್ಬಿಟ್ಟು ನಾನು ವೀಡಿಯೋ ಅಪ್ಲೋಡ್ ಮಾಡಿದೆ ನಮ್ಮ ಗಿಲ್ಡ್ ಮೇಟ್ಸ್ ಮೇಲೆ, ನಿಮ್ಗೆ ಆಲ್ರೆಡಿ ಅರ್ಥ ಆಗೋಗ್ಬಿಟ್ಟಿರುತ್ತೆ ಏನು ಎತ್ತ ವೀಡಿಯೋ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅವರು ಇವಾಗ ನನ್ನ ಜೊತೆ ಮಾತಾಡಿಸ್ತಿಲ್ಲ. ಆ್ಯಂಡ್ ತುಂಬ ಟ್ರೈ ಮಾಡಿದೆ, ಫೋನ್ ಮಾಡಿದೆ, ಪಿಕ್ ಮಾಡಲ್ಲ, ಸ್ವಿಚ್ ಆಫು, not reachable, ನಾನು ಮಾತಾಡಲ್ಲ ಅನ್ನೋದು,
ಇಲ್ಲ, ಮಾತಾಡಲ್ಲ.
ಮಾತಾಡಂಗಿಲ್ಲ, ಮಾತಾಡಂಗಿಲ್ಲ.
ಈ ಥರ ಎಲ್ಲ ಮಾಡ್ತಿದ್ರು. ಅದಕ್ಕೆ ಸ್ಟ್ರಿಕ್ಟಾಗಿ ಗ್ರೂಪ್ ಕರ್ಕೊಂಬಂದು ಕೇಳಿದೆ ನಾನು, ಈಗ 1 vs 3 ಆಡೋಣ, ಓಕೆನಾ? 1 vs 3 ಆಡಿ ಇದೇ ಲಾಸ್ಟ್ ಮುಗಿಸ್ಕೊಂಡ್ಬಿಡೋಣ ನಮ್ಮ ಒಂದು ಗಲಾಟೆ ಅಂತ ಹೇಳ್ಬಿಟ್ಟು ಹೇಳ್ದೆ. ಅಲ್ಲ ಅಲ್ಲ ಕಣ, ಇವೆಲ್ಲ ಸ್ಟಾರ್ಟ್ ಆಗಿದ್ದು ಎಲ್ಲಿಂದ? ಕಸ್ಟಮ್ ಇಂದ ತಾನೆ.
ಹಾ.
ಈಗ ಸೇಮ್ ಹಂಗೆ ಆಡೋಣ ಆಯ್ತಾ? 1 vs 3 ನಾನು ಒಬ್ನೇ ಇರ್ತೀನಿ, ನೀವು ಮೂವರಿರಿ, ನಾಯಿ ಹೊಡ್ದಂಗ್ ಹೊಡೀರಿ ನನ್ಗೆ ಆಯ್ತಾ? ಇವಾಗ ನಾನ್ ಗೆದ್ರುನು ನನಗೆ ಹ್ಯಾಪಿನೇ, ಸೋತ್ರುನು ಹ್ಯಾಪಿನೇ, ಏನಂತೀರಾ?
ಹಾ, ರಿವೆಂಜ್.
ಆಯ್ತಾಯ್ತು, ಇವಾಗ ಇದು ಇದೆ.
ಆಯ್ತು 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 ನಿಂಗೆ.
ಆಯ್ತು ಅಂತ ಒಪ್ಕೊಂಡ್ರು. ಅಂಡ್ 1 vs 3 ಮತ್ತೆ ಆಡ್ತಾ ಇದೀವಿ. ಏನಕ್ಕಪ್ಪ ಅಂದ್ರೆ ಈ ಮ್ಯಾಟರ್ನ ಇಲ್ಲೇ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ. ನಿಮ್ಮ ಲೈಫಲ್ಲಿ ಕೂಡ ಯಾವತ್ತೋ ಒಂದ್ ದಿವಸ ಈ ತರ ನಡೀನೇ ನಡೆಯುತ್ತೆ, ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಿರೋದು. ಅಂಡ್ ನಿಮ್ ಲೈಫಲ್ಲಿ ಕೂಡ ಇದೇ ತರ ಏನಾದ್ರು ನಡೆದಿದ್ರೆ ಕಮೆಂಟ್ ಮಾಡ್ರಿ. ತಲ್ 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 ತಲಿ ಹೋಗೋಣ ಅನ್ನೋಷ್ಟೊತ್ತಿಗೆ ಹೋಗೋಣ, ಕಸ್ಟಮ್ ಹೋಗ್ಬಿಡೋಣ ಅನ್ಕೊಂಡ್ರಾ? ಇರಿ, ಇದಕ್ಕಿಂತ ಮುಂಚೆ ನಾವ್ ಏನ್ ಮಾತಾಡ್ದ್ವಿ ಅಂತ ಹೇಳ್ಬಿಟ್ಟು ಮಸ್ತ್ ಮಜಾ ಬರುತ್ತೆ. ಅದನ್ನ ನೋಡ್ಕೊಂಬನ್ನಿ ಫಸ್ಟ್, ಅದನ್ನ ನೋಡ್ಕೊಂಬನ್ನಿ, ಆಮೇಲೆ ಕಷ್ಟ ಮಾಡೋಣ.
ठीक है।
ಯಾಕೆ ಇಗ್ನೋರ್ ಮಾಡೋದು, ಫೋನ್ ಮಾಡಿದ್ರೆ ಕಟ್ ಮಾಡೋದು, ಏನ್ ಕತೆ?
ಬೇಕಾಗಿದ್ದಾಗ ಮಾತ್ರ ಫೋನ್ ಮಾಡ್ತೀರಾ, ಅದಕ್ಕೆ ಕಾಲ್ ಪಿಕ್ ಮಾಡಿಲ್ಲ.
ಅದಕ್ಕೆ ಲೋ ಈಗ ಮೊನ್ನೆ ನಡೆದಿರೋ ಎಲ್ಲ ಬಿಟ್ಟಾಕ್ ಸರಿ ಕಣ, ಇದೇ ಲಾಸ್ಟ್ ಫೈನಲ್ ಓಕೆನಾ? 1 vs 3 ನಮ್ಮದ್ದೇ ಇರ್ಬೇಕು ಆಯ್ತಾ? ಸೋತ್ರು ಗೆದ್ರು ಓಕೆನಾ, ಮತ್ತೆ ಜಗಳ ಮಾಡ್ಕೋಬಾರ್ದು ಆಯ್ತಾ?
ಹ್ಮ್.
ಜಗಳ ಮಾಡ್ಕೊಂಡು ಕೋಪ ಮಾಡ್ಕೊಂಡು ಕಷ್ಟ.
ಆಯ್ತು.
ಇವಾಗ ಕಂಟೆಂಟ್ ಯಾರ ಜೊತೆ ಮಾಡ್ಬೇಕು? ನಿಮ್ ಜೊತೆನೆ ಮಾಡ್ಬೇಕು. ಅದಕ್ಕೆ ನಾನು ಮಾಡ್ದೆಪ್ಪ, ತಪ್ಪೇನಿದೆ ನಂದು? ಅದಕ್ಕೆಲ್ಲ ಸಂಗು ಬುಲ್ಲಿ ಆಟ ಆಡ್ತೀರಾ ಯಾಕೆ ಅವೆಲ್ಲ? ಸುಮ್ನೆ ಈಗ ಇದ್ರಲ್ಲಿ ಇವತ್ತು ಈ ಮ್ಯಾಚ್ ಅಲ್ಲಿ ಎಂಡ್ ಆಗೋಗ್ಬಿಡ್ಬೇಕು ಅಷ್ಟೇ, ಓಕೆನಾ?
ಆಯ್ತು.
ಆಯ್ತು ಅಷ್ಟೇ.
ಆಯ್ತಾಯ್ತು.
ಸರಿ, ಕ್ರಿಯೇಟ್ ಮಾಡ್ರಿ, ಕ್ರಿಯೇಟ್ ಮಾಡಿ.
A little longer than a few minutes later.
Let's go guys, let's go. ಇದೇನೋ ಇದೆ ಅಲ್ಲಪ್ಪ, ಬಿಸಾಕ್ಬಿಡ್ಬೇಕಿದು, ಇಲ್ಲ ಅಂದ್ರೆ. ಓ ಹೋ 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 ಓ ಹೋ, ನಿಧಾನವಾಗಿ ಬರ್ರಿಪ್ಪ, ನಿಧಾನವಾಗಿ ಬರ್ರೋ. ಬಾರೋ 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 ಬಾರೋ.
Who alive can't put me in a box. I redefine any definition you got. I am the tiger, I'm making steps to the flames of Gotta hand me the rock. Take a seat, you cannot stand it. All I know, the flow harder than a Scotch bonnet.
ಒಬ್ಬರು ಒಬ್ಬೊಬ್ರು ಒಬ್ಬರು ಒಬ್ಬರು ಒಬ್ಬರೊಬ್ಬರು ಒಬ್ಬೊಬ್ರು ಒಬ್ಬೊಬ್ರು ಬನ್ನಿ, ಒಬ್ಬೊಬ್ರು.
Don't try studying me, you cannot manage.
No no no, ಒಬ್ಬೊಬ್ರು ಬರ್ರಿ,
This ain't what you want, bitch, I'm a fucking phenomenon.
ಒಬ್ಬೊಬ್ರು ಒಬ್ಬೊಬ್ರು ಒಬ್ಬೊಬ್ರು. ಲೈನಾಗಿ ಬರ್ಬೇಕು, ಲೈನಾಗಿ ಬರ್ಬೇಕು, ಲೈನಾಗಿ ಲೈನಾಗಿ ಲೈನಾಗಿ. ಓ ರೀಲೋಡ್ ರೀಲೋಡ್ ರೀಲೋಡ್. ಒಬ್ಬೊಬ್ರು ಒಬ್ಬೊಬ್ರು ಚುಪ್, ಒಬ್ಬೊಬ್ರು ಬರ್ಬೇಕು, ಒಬ್ಬೊಬ್ರು ಮಸ್ತಾಗಿರುತ್ತೆ, ಸಖತ್ತಾಗಿ ಹೊಡಿಬೋದು ನೋಡಿ.
This ain't what you want, bitch, I'm a fucking phenomenon.
ಪ್ಲಾನ್ ಮಾಡ್ದೆ ಬಾಬಾ. ಪೀಕ್ ಮಾಡು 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 ಪೀಕ್ ಮಾಡು. ಒಬ್ಬನೇ ಇದ್ದಾನೆ ಇವನು. ಬಂದ್ಬಿಟ್ರು ಬಂದ್ಬಿಟ್ರು, ತುಂಬ ಜನ ಬಂದು
Yeah, you better listen. I'm bringing heat, you'll be a fan when I start rapping way I'll have your fucking head spinning.
ಬರ್ತಾರೆ ಬರ್ತಾರೆ.
I'm known as release bombs and go tick tick.
O no ಶೆಟ್ ಯಾರ್
Boom, boom, that head miss. I'm a phenomenon.
ಬದ್ದ, head ಇಲ್ಲ.
Stacking cheese like Parmesan. 8 different flows, call me Octomom. I'm moving fast like the Autobahn.
ಬರ್ಬೇಕು ಬರ್ಬೇಕು ಬರ್ಬೇಕು.
And I'm independent, so I'm not your fucking starving like it's Ramadan.
ಒಂದು ಯಾರು ಬಂದವನೆ?
Gifted, can't copy, printed, can't hold me down. I shape shift, I'm liquid. I kill this beat, I might get convicted.
ಎರಡು.
They know how I move and predicted.
O reload.
Persistent, spoken into existence, so consistent, no assistance. Everyone's become addicted. If I rap it, then I live it. There's no cap and I be written. This ain't what you want, bitch, I'm a fucking phenomenon.
Oh no no. Reload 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 ಮಾಡ್ಕ, ಶಾರ್ಟ್ ಗನ್ ರೀಲೋಡ್ ಮಾಡ್ಕ, ಆರಾಮ್ಸೆ ರೀಲೋಡ್ ಮಾಡ್ಕ. ಪೀಕ್ ಮಾಡು ಪೀಕ್ ಮಾಡು ಪೀಕ್ ಮಾಡು ಪೀಕ್ ಮಾಡು. ಅಯ್ಯೋ ಪೀಕ್ ಮಾಡಬೇಕು ಪೀಕ್ ಮಾಡಬೇಕು ಪೀಕ್ ಮಾಡ್ತಾರೆ. ಎಲ್ಲೋ ಜಾಗ ಇಲ್ಲ ಅಲ್ಲಿ.
This ain't what you want, bitch, I'm a fucking phenomenon.
ಬರ್ಬೇಕು ಒಬ್ಬೊಬ್ರೆ. ಬರ್ತಾ ಇಲ್ವೇ? ಅವರು ಕಲ್ತು ಬಿಟ್ಟಿದ್ದಾರೆ ಅನ್ಸುತ್ತೆ. Oh no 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 no. Reload reload. Oh no.
Tonight, hop in, baby, we can take a ride. What you dream of, with me inside, you lose control. It's not what it seems on your own. Baby, don't worry what you don't know. Give you what you dream of. Give you what you dream of. I know it's hard to believe. I'll give you what you need, and baby, we can be what you wanna. And it's alright with me, but baby, if you leave, you don't have to worry.
ಇವನ್ನ ಹಾಕೋಬೇಕು, ಮಯೂರ್ನ ಹಾಕೋಬೇಕು.
I will want you.
ಒಬ್ಬ ಹಿಂದೆ.
First Doom.
Cover ಮಾಡ್ಕೊಂಡು. ಇಲ್ಲ
I'm taking you to Malibu tonight. Hop in, baby, we can take a flight. Give you what you dream of. With me inside, you control. It's not what it seems on now. Baby, don't worry what you don't know.
ನಾ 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 ಮುಗೀತು. ಒಂದು ಡೌನ್
I know it's hard to believe. I'll give you what you need, and baby, we can be what you wanna.
ಬಂದರು.
It's alright with me, but baby, if you leave, you don't have to worry. I will want you.
ಎಲ್ಲೋ ಪೀಕ್ ಮಾಡ್ರೋ, ಪೀಕ್ ಮಾಡ್ರೋ. ಜಾಯ್ಸ್ಟಿಕ್ ಇಟ್ಕೊಂಡ್ರೆ ನಾನು.
First Doom.
No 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 no.
Triple takedown.
ಮುಗೀತು ಗೈಸ್. ಇನ್ನೊಂದು ರೌಂಡ್ ವಿನ್ ಆದರೆ ಸಾಕು. ಬರಲಿ, ಕ್ಲೋಸ್ ಬರಲಿ, ಕ್ಲೋಸ್ ಬರಲಿ. ಇನ್ಯಾರು ಇವನು? ಒಂದು ಗ್ಯಾಪ್ ಬಿಡ್ತೀನಿ. ಬರ್ರಿ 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 ಬರ್ರಿ. ಮಜಾ ಬರಲ್ಲ. ಇನ್ನೊಬ್ಬ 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 ಬರ್ರಿ. ಜಂಪಿಂಗ್ ಶಾಟೇ ಹೊಡಿಬೇಕು.
ಇಲ್ಲಿದ್ದೀನೋ ತಮ್ಮ, ಅಲ್ಲಲ್ಲ ಇಲ್ಲಿರೋದು. ಕಣ್ಣಿಗೆ ಕಾಣಿಸ್ತಿಲ್ಲ ಪಾಪ ಅಣ್ಣನ್ಗೆ. ನಾ ಜಂಪ್ ಮಾಡ್ತಿದ್ರೆ ಪಾಪ ಫುಲ್ ಕನ್ಫ್ಯೂಷನ್ ಇಲ್ಲ ಬೇರೆ ಗಾಯ್ಸ್. ಆಟ ಆಡಿಸ್ತೀನಿ ತಾಳಿ. ಅಯ್ಯೋ ಬಾಡಿ ಹೊಡಿಬಾರ್ದಪ್ಪ, ಚೆನ್ನಾಗಿರಲ್ಲ. ಬ್ರೋ ರೀಲೋಡ್ ಅಮ್ಮ, ರೀಲೋಡಪ್ಪ, ಎರಡು ಗನ್ನು ರೀಲೋಡು. ಬ್ರೋ ನಾನು ಎಲ್ಲಿ ಹೋಗ್ತಾ ಇದೀನೋ ಎಲ್ಲಿ ಬರ್ತಾ ಇದೀನೋ ಅವು ಫುಲ್ ಕನ್ಫ್ಯೂಷನ್ ಅಲ್ಲಿ ಇದ್ದಾನೆ. ಆ ಕಡೆ ಹೋದ್ರೆ ಈ ಕಡೆ, ಈ ಕಡೆ ಹೋದ್ರೆ ಆ ಕಡೆ ನೋಡ್ತಾನಪ್ಪ ಸ್ವಾಮಿ. ಹಾ ಇವಾಗ ಹೇಳ್ರಪ್ಪ, ಇವಾಗ ಏನ್ ನಿಮ್ಮ ಸಮಸ್ಯೆ ಏನು ಹೇಳ್ರಿ.
ಅಲ್ಲ ಬ್ರೋ, ಅವತ್ತು ನೀನ್ ವಿಡಿಯೋ ಹಾಕಿದ್ಯಾ, ಅದ್ರಲ್ಲಿ ಮಯೂರ್ ಸಂಘ ಬುಲ್ಲ ಅಂತ ಎಲ್ಲ ಕರ್ದಿದ್ಯ, ಅದಕ್ಕೆ ಅವ್ನ್ ಬೇಜಾರ್ ಮಾಡ್ಕೊಂಡಿದ್ದ. ಅದಕ್ಕೆ ನಾವು
ಅವ್ನ್ ಸಂಘ ಬುಲ್ಲ ಅಂತ ಅನ್ಲಿಲ್ಲ ನಾನು ಅವನ್ನ.
ಅವನು ಅದಕ್ಕೆ ಬೇಜಾರ್ ಮಾಡ್ಕೊಂಡಿದ್ದ, ಅದಕ್ಕೆ ನಾವು ಮಾತಾಡ್ಸ್ತಿಲ್ಲ.
ನಾನ್ ಸಂಘ ಬುಲ್ಲ ಅಂತ ವಿಡಿಯೋದಲ್ಲಿ ಹೇಳಿಲ್ಲ, ಆಫ್ಲೈನ್ ಅಲ್ಲಿ ಅಂದಿದ್ದು.
अच्छा।
ಇರ್ಲಿ, ಅವ್ನು ಬೇಜಾರ್ ಮಾಡ್ಕೊಂಡಿದ್ರೆ ನಾನೇನ್ ಮಾಡೋಕ್ಕಾಗಲ್ಲಪ್ಪ. ನಾನು ಫೋನ್ ಮಾಡಿದ್ರೆ ನೀವ್ ಯಾಕೆ ಇಗ್ನೋರ್ ಮಾಡಿದ್ದು? ಒಬ್ಬನ್ ಸ್ವಿಚ್ ಆಫ್, ಒಬ್ಬನು ಕಟ್ ಮಾಡ್ದ, ಇನ್ನೊಬ್ಬ ಫುಲ್ಲು ಎಲ್ಲ ಸ್ವರ್ಗ. ಅದು ಏನು ಎಷ್ಟು ಆಟಿಟ್ಯೂಡ್ ಆಗಿ ಮಾತಾಡ್ತಾನೋ. ಇವಾಗ ಏನ್ಲ, ಇವಾಗ ಏನ್ ಮಾತಾಡ್ತೀರಾ ಇಲ್ವಾ?
ಮಾತಾಡ್ತೀವಿ ಬಿಡಿ, ಮಾತಾಡ್ತೀವಿ.
ಮಾತಾಡೋಣ ಮಾತಾಡೋಣ ಬಿಡಿ.
ಸರಿ ಆಯ್ತು. ಇವೆಲ್ಲ ಇಂಥ ಸಣ್ಣ ಸಣ್ಣ ಜಗಳಗಳೆಲ್ಲ ಆಗ್ತಾ ಇರ್ತಾವ ಅವಾಗ ಅವಾಗ. ಈ ವಿಡಿಯೋ ಅಪ್ಲೋಡ್ ಮಾಡ್ಲಾ, ಅಪ್ಲೋಡ್ ಮಾಡಬಾರ್ದಾ?
ಮಾಡಿ ಮಾಡಿ.
ಯಾಕಂದ್ರೆ ಅಂದ್ರೆ ಯಾಕೆ ಅಪ್ಲೋಡ್ ಮಾಡ್ಬೇಕು ಅಂತ ಹೇಳ್ತಿದ್ದೀನಪ್ಪ ಅಂದ್ರೆ, ಎಲ್ಲಾರ ಗೇಮಲ್ಲಿ, I mean ಎಲ್ಲಾರ ಗಿಲ್ಡ್ಗಳಲ್ಲಿ ನಿಮ್ಮಂತ ಪೆಕ್ರ ನನ್ ಮಕ್ಳು, ಸಾರಿ, ನಿಮ್ಮಂತವ್ರು ಒಳ್ಳೆಯವ್ರು ಇರ್ತಾರೆ. ಅದಕ್ಕೆ ಈ ತರ ಅವ್ರಿಗೂ ಆಗುತ್ತೆ ಅಂತ ಒಂದು ಮಾರಲ್ ಸ್ಟೋರಿ, ಅವರು ಈ ವಿಡಿಯೋನ ಶೇರ್ ಮಾಡ್ಕೊಂಡು ನೋಡ್ಕೊಂಡು ಒಂದು ಆ ಪಾಠ ಕಲ್ತ್ಕೊಂಡ್ಲಿ ಅಂತ. ಆಯ್ತಾ?
ಹಾ bro, done done done.
Okay done. Okay guy.
A little longer than a few minutes later.
ಅಲ್ಲ ಏನಂದ್ರಿ? ಏನಂದ್ರಿ? ಇಷ್ಟೊಂದು ಸೊಕ್ಕ ನಿಮಗೆ? ಪಾಪ ಪಾಪ ಅಂತ ನೋಡಿದ್ರೆ ನನಗೇ ಇದು ಮಾಡ್ಬಿಡ್ತೀರಾ? ನಡಿ ಪಕ್ಕಕ್ಕೆ, ನಡಿ ಪಕ್ಕಕ್ಕೆ, ನಡಿ ಪಕ್ಕಕ್ಕೆ. ಇಷ್ಟಕ್ಕೂ ಸರಿ, ನಾನು ಯಾಕೆ ಫ್ರೆಂಡ್ ರಿಕ್ವೆಸ್ಟ್ ಡಿಲೀಟ್ ಮಾಡಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ನೋಡೋಣ ಯಾಕೆ ಅಂತ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
Say I'm cold-hearted, but I'm just getting started. Got my eyes on the target. No, no.